Hi friends, welcome to Kannada moral stories. ಆಗ ತಾನೇ ಕ್ಲಾಸ್ಗಳೆಲ್ಲ ಮುಗಿದಿದ್ವು. ಟೀಚರ್ಸ್ಗಳೆಲ್ಲ ಸ್ಟಾಫ್ ರೂಮ್ಗೆ ಬಂದು ಮಾತನಾಡುತ್ತಾ ಎಲ್ಲರೂ ಊಟಕ್ಕೆ ಕುಳಿತುಕೊಳ್ತಾ ಇದ್ರು. ಅಷ್ಟರಲ್ಲೇ ಹೊರಗೆ ಏನೋ ಶಬ್ದಗಳು ಕೇಳಿಸ್ತಾ ಇದ್ವು. ಮಕ್ಕಳೆಲ್ಲ ಜೋರಾಗಿ ಕಿರುಚಾಡ್ತಾ ಇದ್ರು. ಕೆಲವು ಮಕ್ಕಳು ಹುಚ್ಚ ಹುಚ್ಚ ಎಂದು ಕೂಗ್ತಾ ಇದ್ರು. ಆಫೀಸ್ ರೂಮ್ನಲ್ಲಿ ಕುಳಿತುಕೊಂಡು ಕೆಲಸ ಮಾಡುತ್ತಿದ್ದ ನನಗೆ ಆ ಗಲಾಟೆಯಿಂದ ಸ್ವಲ್ಪ ಕಸಿವಿಸಿ ಆಗ್ತಾ ಇತ್ತು. ಕೆಲಸ ಮಾಡಲು ತೊಂದರೆ ಅನ್ನಿಸ್ತಾ ಇತ್ತು. ಅಟೆಂಡರ್ನನ್ನು ಕರೆದು, ಅಲ್ಲಿ ಏನಾಯಿತು, ಯಾಕೆ ಅಷ್ಟೊಂದು ಗಲಾಟೆ ನಡೀತಾ ಇದೆ, ಹೋಗಿ ನೋಡಿ ಅಂತ ಹೇಳಿ ಕಳಿಸ್ಕೊಟ್ಟೆ. ನನಗೆ ತುಂಬಾ ತಲೆನೋವ್ತಾ ಇತ್ತು. ನಾನು ತುಂಬಾ ಟೆನ್ಷನ್ನಲ್ಲಿ ಇದ್ದೆ. ಯಾಕೆಂದರೆ ನಾವು ನಡೆಸುತ್ತಿರುವ ಈ ಶಾಲೆಯ ಈ ಜಾಗವನ್ನು ನಾವು ಬೇರೆಯವರಿಂದ ಲೀಸ್ಗೆ ತೆಗೆದುಕೊಂಡಿದ್ವಿ. ಇನ್ನು 3 ತಿಂಗಳಲ್ಲಿ ಲೀಸ್ ಮುಗಿಯುವ ಹಂತದಲ್ಲಿತ್ತು. ಓನರ್ ಅವರ ಮಗ ನನಗೆ ಫೋನ್ ಮಾಡಿದ್ರು. ನಾವು ಲೀಸ್ ಅಮೌಂಟನ್ನು ಜಾಸ್ತಿ ಮಾಡ್ತಾ ಇದ್ದೀವಿ, ನಾವು ಕೇಳಿದಷ್ಟು ಕೊಡಿ, ಇಲ್ಲದಿದ್ದರೆ ತಕ್ಷಣ ನಮ್ಮ ಜಾಗವನ್ನು ಖಾಲಿ ಮಾಡಿ ಹೋಗಿ ಅಂತ ಹೇಳಿದ್ರು. ಅವರು ಕೇಳುತ್ತಿದ್ದ ದುಡ್ಡು ಅದು ಈಗ ನಾವು ಕಟ್ಟುತ್ತಿರುವ ಲೀಸ್ ಅಮೌಂಟ್ಗಿಂತಲೂ ತುಂಬಾ ಜಾಸ್ತಿಯಾಗಿತ್ತು. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಅಷ್ಟೊಂದು ದುಡ್ಡನ್ನು ನನ್ನಿಂದ ಹೊಂದಿಸಲಾಗುವುದಿಲ್ಲ. ಅದು ನನ್ನಿಂದ ಅಸಾಧ್ಯವಾದ ಮಾತಾಗಿತ್ತು. ಇಷ್ಟಕ್ಕೂ ಈ ಜಾಗದಲ್ಲಿ ಇಲ್ಲಿ ಸ್ಕೂಲನ್ನು ನಡೆಸುವುದು ಅವರಿಗೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಈ ಜಾಗದಲ್ಲಿ ದೊಡ್ಡ ಶಾಪಿಂಗ್ ಕಾಂಪ್ಲೆಕ್ಸ್ ಕಟ್ಟಬೇಕೆನ್ನುವುದೇ ಅವರ ಆಸೆಯಾಗಿತ್ತು. ಆದ್ದರಿಂದಲೇ ಅವರು ಅಷ್ಟೊಂದು ಹೆಚ್ಚಿನ ದುಡ್ಡನ್ನು ಡಿಮ್ಯಾಂಡ್ ಮಾಡ್ತಾ ಇದ್ರು. ಈ ಸ್ಕೂಲಿನಿಂದ ನಾನು ಹೆಚ್ಚಿನ ಆಸ್ತಿಯನ್ನು ಸಂಪಾದಿಸಲಿಲ್ಲ, ಆದರೆ ಒಳ್ಳೆಯ ಹೆಸರನ್ನು ಗೌರವವನ್ನು ಸಂಪಾದಿಸಿದ್ದೆ. ನಮ್ಮ ಶಾಲೆಗೆ ಬರುವ ಮಕ್ಕಳೆಲ್ಲರೂ ಬಡ ಮಕ್ಕಳು. ಅಷ್ಟು ಮಾತ್ರವಲ್ಲ, ನಮ್ಮ ಶಾಲೆಯಲ್ಲಿ ಫೀಸು ಕೂಡ ತುಂಬಾ ಕಡಿಮೆ. ತುಂಬಾ ಬಡ ಮಕ್ಕಳಿಗೆ ನಾನು ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದೆ. ಆರ್ಥಿಕವಾಗಿ ಬೇರೆಯವರ ಮುಂದೆ ಕೈ ಚಾಚದ ಹಾಗೆ ನಾವು ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ತಿಂಗಳಿಗೆ ಸರಿಯಾಗಿ ಟೀಚರ್ಸ್ಗೆ ಕೂಡ ಸಂಬಳವನ್ನು ಕೊಟ್ಟು ಬಿಡ್ತಾ ಇದ್ದೆ. ಆದರೆ ಇತ್ತೀಚೆಗೆ ಸ್ಕೂಲಿಂದ ಸಂಪಾದನೆ ಎನ್ನುವುದೇ ತುಂಬಾ ಕಡಿಮೆಯಾಗ್ಬಿಟ್ಟಿತ್ತು. ಸ್ಕೂಲಿನ ಖರ್ಚುಗಳು ತುಂಬಾ ಹೆಚ್ಚಾಗ್ಬಿಟ್ಟಿದ್ವು. ಅಪ್ಪ ನಿರ್ಮಿಸಿದ್ದ ಈ ಶಾಲೆಯನ್ನು ಇನ್ನು ಮುಂದೆ ನಡೆಸಿಕೊಂಡು ಹೋಗುವುದು ಅದು ತುಂಬಾ ಕಠಿಣವಾಗಿ ಕಾಣಿಸ್ತಾ ಇತ್ತು ನನಗೆ. ಅಪ್ಪ ಇದ್ದಷ್ಟು ದಿನ ಅವರೇ ನನಗೆ ಮಾರ್ಗದರ್ಶನವಾಗಿದ್ರು, ಎಲ್ಲವನ್ನೂ ಅವರೇ ಸಂಭಾಳಿಸ್ತಾ ಇದ್ರು. ಆದರೆ ಇತ್ತೀಚೆಗೆ ಮಕ್ಕಳು ಕೊಡುವ ಫೀಸ್ಗಳು, ಶಾಲೆಯ ಖರ್ಚುಗಳು ಎರಡಕ್ಕೂ ಸ್ವಲ್ಪ ಕೂಡ ಹೊಂದಾಣಿಕೆಯೇ ಇರ್ತಾ ಇರಲಿಲ್ಲ. ಇದೆಲ್ಲ ಯೋಚಿಸಿ ನನಗೆ ತುಂಬಾ ತಲೆ ಕೆಟ್ಟು ಹೋಗಿತ್ತು. ಅಷ್ಟರಲ್ಲೇ ಅಟೆಂಡರ್ ಹೇಳಿದ್ರು, ಸರ್ ಯಾರೋ ಹುಚ್ಚ ಬಂದಿದ್ದಾನೆ ಅಂತ ಹೇಳಿ. ನಾನು ತಕ್ಷಣ ನನ್ನ ರೂಮಿನಿಂದ ಎದ್ದು ಹೊರಗೆ ಓಡುತ್ತಾ ಅಲ್ಲಿಗೆ ಹೋದೆ. ಆಗಲೇ ಕೆಲವು ಟೀಚರ್ಸ್ಗಳು ಅಲ್ಲಿ ಗುಂಪು ಕಟ್ಟಿ ನೋಡ್ತಾ ಇದ್ರು. ಕೆಲವು ಜನ ಮಕ್ಕಳು ಆತನ ಮೇಲೆ ಕಲ್ಲುಗಳನ್ನು ಹಾಕಿ ಓಡಿಸೋಕೆ ಪ್ರಯತ್ನ ಪಡ್ತಾ ಇದ್ರು.
ಆ ಹುಚ್ಚ ಭಯಪಡುತ್ತಾ ಆ ಕಡೆ ಈ ಕಡೆ ನೋಡುತ್ತಾ ಯಾವ ಕಡೆ ಹೋಗಬೇಕೋ ಗೊತ್ತಾಗದೆ ಹೆದರಿಕೊಳ್ತಾ ಇದ್ದ. ಪಾಪ ಆತ ಹೇಳ್ದ, ನನಗೆ ತುಂಬಾ ಹಸಿವಾಗ್ತಾ ಇದೆ ಅಂತ. ನಾವು ಆತನಿಗೆ ತಿನ್ನವನ್ನು ಊಟವನ್ನು ಕೊಟ್ರೆ ಗಬಗಬ ಅಂತ ಊಟ ಮಾಡ್ತಾ ಇದ್ದ. ನಂತರ ನೀರು ಕುಡಿದು ನೀಟಾಗಿ ಕೈ ತೊಳೆದುಕೊಂಡು ಅವನಿಗೆ ಆದ ಗಾಯಗಳನ್ನು ನೋಡಿಕೊಳ್ಳುತ್ತಾ ಅಲ್ಲೇ ಒಂದು ಮೂಲೆಯಲ್ಲಿ ನಿಂತುಕೊಂಡ. ಟೀಚರ್ಸ್ಗೆ ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ ಎಂದು ಕೇಳುತ್ತಾ ಅವರಿಗೆ ಕೈ ಮುಗಿಯುತ್ತಾ ನಮ್ಮ ಶಾಲೆಯನ್ನೇ ನೋಡುತ್ತಾ ನಿಂತುಕೊಂಡಿದ್ದ. ಯಾಕೋ ನನಗೆ ಅವರ ಮೇಲೆ ಅನುಮಾನ ಬಂದಿತ್ತು. ಇವರು ಎಲ್ಲರೂ ಹೇಳಿದ ಹಾಗೆ ಹುಚ್ಚನಾಗಿರಲು ಸಾಧ್ಯವಿಲ್ಲ ಎಂದು. ಇವರೆಲ್ಲ ಹೇಳಿದ ಹಾಗೆ ಅವನು ಹುಚ್ಚನೇ ಆಗಿದ್ರೆ ಈ ರೀತಿ ನಡೆದುಕೊಳ್ತಾ ಇರಲಿಲ್ಲ. ನೋಡಿದರೆ ಒಂದು ಕಾಲದಲ್ಲಿ ಚೆನ್ನಾಗಿ ಬಾಳಿ ಬದುಕಿದವರ ರೀತಿ ಅನ್ನಿಸ್ತಾ ಇತ್ತು ನನಗೆ. ಆತನನ್ನು ನನ್ನ ರೂಮಿನಲ್ಲಿ ಕೂರಿಸು ಅಂತ ಹೇಳಿ ನಾನು ಅಟೆಂಡರ್ಗೆ ಹೇಳಿದೆ. ಅಟೆಂಡರ್ ಈಗ ಆತನನ್ನು ಕರೆದುಕೊಂಡು ಸ್ಕೂಲ್ ಒಳಗೆ ಬರ್ತಾ ಇರಬೇಕಾದ್ರೆ ಅವರು ಹೇಳಿದ್ರು, ನಾನು ಸ್ವಲ್ಪ ಮುಖ ಕೈ ಕಾಲು ತೊಳೆದುಕೊಂಡು ಬರ್ತೀನಿ ಅಂತ. ಸರಿ, ಕರೆದುಕೊಂಡು ಹೋಗು ಅಂತ ನಾನು ಅಟೆಂಡರ್ಗೆ ಹೇಳಿದಾಗ ಅವರಿಬ್ಬರು ಈಗ ಬಾತ್ರೂಮ್ಗೆ ಹೋದರು. ಆತ ಮುಖ ತೊಳೆದುಕೊಂಡು ಅಲ್ಲೇ ಇದ್ದ ಬಾಚಣಿಗೆಯಲ್ಲಿ ತಲೆ ಬಾಚಿಕೊಂಡು ಈಗ ನನ್ನ ಮುಂದೆ ನೀಟಾಗಿ ನಡೆದುಕೊಂಡು ಬರ್ತಾ ಇದ್ದ. ಆತನನ್ನು ನೋಡಿ ಒಂದು ಕ್ಷಣ ನಾನು ಶಾಕ್ ಆಗ್ಬಿಟ್ಟಿದ್ದೆ. ಇವರನ್ನು ಎಲ್ಲೋ ನೋಡಿದ ಹಾಗೆ ಇದೆಯಲ್ಲ ಎಂದು ನಾನು ನೆನಪಿಸಿಕೊಳ್ತಾ ಇದ್ದೆ. ಈಗ ನನಗೆ ಅವರ ನೆನಪು ಬಂದಿತ್ತು. ಅವರು ನನ್ನ ತಂದೆಯ ಪರಿಚಯದವರೇ ಆಗಿದ್ರು. ಅವರನ್ನು ನಾನು ಈಗ ಗುರುತು ಹಿಡಿದಿದ್ದೆ. ಅವರಿಗೆ ಕೂಡ ನನ್ನ ಪರಿಚಯವನ್ನು ಹೇಳಿದೆ. ಅಂಕಲ್, ನೀವು ಇಲ್ಲಿ ಈ ರೀತಿ ಎಂದು ಕೇಳಿದಾಗ ಅವರ ಕಣ್ಣು ತುಂಬ ನೀರು ತುಂಬಿಕೊಂಡಿದ್ದು. ದೊಡ್ಡವರು ನೀವು, ಈ ರೀತಿ ಯಾಕೆ, ಏನಾಯಿತು ಎಂದು ಹೇಳಿ ಅವರನ್ನು ನನ್ನ ರೂಮಿನ ಸೋಫಾದ ಮೇಲೆ ಕೂರಿಸಿ ಫ್ಯಾನನ್ನು ಹಾಕಿ, ನೀವು ಸ್ವಲ್ಪ ಸಮಯ ಇಲ್ಲೇ ವಿಶ್ರಾಂತಿ ತೆಗೆದುಕೊಳ್ಳಿ ಅಂತ ಹೇಳಿದೆ. ಅಟೆಂಡರ್ಗೆ ಕೂಡ ಹೇಳಿದೆ, ನನಗೆ ಹೊರಗೆ ಸ್ವಲ್ಪ ಕೆಲಸವಿದೆ, ನಾನು ಹೊರಗೆ ಹೋಗಿ ಬರ್ತೀನಿ, ಇವರನ್ನು ಹುಷಾರಾಗಿ ನೋಡ್ಕೋ ಅಂತ ಹೇಳಿ. ನಾನೀಗ ತಕ್ಷಣ ಮನೆಗೆ ಹೋಗಿ ನನ್ನ ತಂದೆಯ ಕೆಲವು ಬಟ್ಟೆಗಳನ್ನು ತೆಗೆದುಕೊಂಡು ದಾರಿಯಲ್ಲಿ ನನಗೆ ಇದ್ದ ಕೆಲವೊಂದು ಕೆಲಸಗಳನ್ನು ಸಹ ಮುಗಿಸಿಕೊಂಡು ಶಾಲೆಗೆ ಬಂದೆ. ಆಗ ಅಂಕಲ್ ಚೆನ್ನಾಗಿ ಮಲಗಿ ಎದ್ದಿದ್ರು. ಅವರು ಬಿಸಿ ಬಿಸಿ ಕಾಫಿಯನ್ನು ಸಹ ಕುಡಿತಾ ಕುಳಿತುಕೊಂಡಿದ್ರು. ನನ್ನನ್ನು ನೋಡಿ ಅವರು ತಕ್ಷಣ ಎದ್ದು ನಿಂತುಕೊಂಡ್ರು. ಅಂಕಲ್, ನೀವು ನನ್ನ ತಂದೆಯ ಸಮಾನ, ದಯವಿಟ್ಟು ನಿಂತ್ಕೋಬೇಡಿ, ಕುಳಿತುಕೊಳ್ಳಿ ಎಂದು ನಾನು ಕೂಡ ಅವರ ಜೊತೆ ಅವರ ಪಕ್ಕದಲ್ಲೇ ಕುಳಿತುಕೊಂಡೆ. ಅವರನ್ನು ನೋಡುತ್ತಾ ನಾನು ಈಗ ಹಳೆಯ ದಿನಗಳನ್ನು ಮೆಲುಕು ಹಾಕ್ತಾ ಇದ್ದೆ. ನಮ್ಮ ಮನೆಯಲ್ಲಿ ಅಪ್ಪನ ಫೋಟೋ ಪಕ್ಕದಲ್ಲಿ ಇವರ ಫೋಟೋ ಕೂಡ ಇತ್ತು. ನನ್ನ ತಂದೆ ಮತ್ತು ಇವರಿಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದರು.
ಆ ದಿನಗಳಲ್ಲಿ ಕೊಟ್ಟ ಮಾತಿಗಾಗಿ ಬದುಕುವಂತಹ ಜನರು ಇವರುಗಳಾಗಿದ್ರು. ಸಹಾಯ ಕೇಳಿ ಯಾರಾದರೂ ಮನೆಯ ಬಾಗಿಲಿನ ಬಳಿ ಬಂದರೆ ಖಂಡಿತವಾಗಿಯೂ ಅವರಿಗೆ ಸಹಾಯ ಮಾಡ್ತಾ ಇದ್ರು, ಇಲ್ಲ ಅನ್ನದೆ. ಅದೇ ರೀತಿ ಬಡವರಿಗೆ, ಕೈಲಾಗದವರಿಗೆ ಎಂದು ಎಷ್ಟೋ ಜಮೀನನ್ನು, ಆಸ್ತಿ ಪಾಸ್ತಿಯನ್ನು ಸಹ ದಾನ ಮಾಡಿದ್ರು. ಊರಿನಲ್ಲಿ ವ್ಯವಸಾಯ ಮಾಡಲಾಗದೆ, ಮಳೆ ಇಲ್ಲದೆ ಜೀವನ ನಡೆಸಲು ಸಾಧ್ಯವಾಗದೆ ನನ್ನ ತಂದೆ ಹಳ್ಳಿಯನ್ನು ಬಿಟ್ಟು ನಗರಕ್ಕೆ ಬಂದು ಬಿಟ್ಟಿದ್ರು. ತಮಗಿದ್ದ ಸ್ವಲ್ಪ ಜಮೀನುಗಳನ್ನು ಮಾರಿ ಈ ಸ್ಕೂಲನ್ನು ಓಪನ್ ಮಾಡಿದ್ದರು. ನನ್ನ ತಂದೆ ಎಷ್ಟೋ ಕಷ್ಟಪಟ್ಟು ಈ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಬಂದಿದ್ರು. ಬಡ ಮಕ್ಕಳಿಗೆ ಫ್ರೀಯಾಗಿ ವಿದ್ಯೆಯನ್ನು ಕೊಡ್ತಾ ಇದ್ರು. ಕೆಲವು ವರ್ಷಗಳ ಮುಂಚೆಯೇ ಅಪ್ಪ ತೀರಿಕೊಂಡಿದ್ರು. ಅಷ್ಟೊಂದು ಗೌರವವಾಗಿ ಬದುಕಿದ್ದ ಇವರು ಈ ದಿನ ಈ ಪರಿಸ್ಥಿತಿಯಲ್ಲಿ ಈ ರೀತಿ ಇಲ್ಲಿಗೆ ಬರುವುದೇನು? ಇವೆಲ್ಲವೂ ಏನೋ ವಿಚಿತ್ರವಾಗಿ ಅನ್ನಿಸ್ತಾ ಇತ್ತು ನನಗೆ. ಬೇಡ ಬೇಡ ಅಂತ ಇದ್ರೂ ಅಂಕಲ್ ಅವರನ್ನು ಬಲವಂತವಾಗಿ ನಮ್ಮ ಮನೆಗೆ ಕರೆದುಕೊಂಡು ಹೋದೆ. ನಮ್ಮದು ತುಂಬಾ ಚಿಕ್ಕ ಮನೆ, ಆದ್ರೆ ನೀಟಾಗಿ ಇಟ್ಕೊಂಡಿದ್ವಿ. ಹಾಲಿನಲ್ಲಿ ನನ್ನ ತಂದೆಯ ಫೋಟೋ, ಅಪ್ಪನ ಪಕ್ಕದಲ್ಲಿ ಇವರ ಫೋಟೋ ಕೂಡ ಇತ್ತು. ಅದನ್ನು ನೋಡಿದ ತಕ್ಷಣ ಅಂಕಲ್ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಅಂಕಲ್, ಇಲ್ಲಿ ಕುಳಿತುಕೊಳ್ಳಿ ಎಂದು ನಾನು ಅವರನ್ನು ಸೋಫಾದಲ್ಲಿ ಕೂರಿಸಿದೆ. ಅಷ್ಟರಲ್ಲೇ ನನ್ನ ಹೆಂಡತಿ ಸುಮಾ ಕಾಫಿ ತೆಗೆದುಕೊಂಡು ಬಂದ್ಲು. ಅಂಕಲ್ ಈಗ ಕಾಫಿ ಕುಡಿಯುತ್ತಾ ಆರಾಮವಾಗಿ ಕುಳಿತುಕೊಂಡು ರೆಸ್ಟ್ ಮಾಡ್ತಾ ಇದ್ರು. ಆಗಲೇ ನನ್ನ ಹೆಂಡತಿ ಸುಮಾ ನನ್ನನ್ನು ಪಕ್ಕಕ್ಕೆ ಕರೆದು, ರೀ, ಶಾಲೆಯ ಲೀಸ್ ಎಷ್ಟು ಅಂತ ಹೇಳಿದ್ರಾ ಅಂತ ಕೇಳಿದ್ಲು. ಹಾ ಸುಮಾ, ಹೇಳಿದ್ರು, ಆದ್ರೆ ಅದನ್ನು ನಮ್ಮಿಂದ ಕಟ್ಟಲಾಗುವುದಿಲ್ಲ. ಅಯ್ಯೋ, ಮತ್ತೆ ಈಗ ಏನು ಮಾಡಬೇಕು? ನೀವು ಏನಾದರೂ ಯೋಚಿಸಿದ್ರಾ ಎಂದು ಅವಳು ಗಾಬರಿಯಾಗಿ ಕೇಳಿದ್ಲು. ಸುಮಾ, ನಾನು ಇನ್ನೂ ಏನು ಯೋಚಿಸಿಲ್ಲ. ಈಗ ಯೋಚಿಸುವ ಪರಿಸ್ಥಿತಿಯಲ್ಲೂ ಕೂಡ ನಾನಿಲ್ಲ. ನನ್ನ ತಂದೆಯ ಬಗ್ಗೆ, ಅವರು ಸ್ಥಾಪಿಸಿದ ಶಾಲೆಯ ಬಗ್ಗೆ, ಈಗ ನಾವು ಕಟ್ಟಬೇಕಾದ ದುಡ್ಡಿನ ಬಗ್ಗೆ ಎಲ್ಲವನ್ನು ನಾವು ಮಾತನಾಡಿಕೊಳ್ತಾ ಇದ್ವು. ಸ್ವಲ್ಪ ಸಮಯದ ನಂತರ ಊಟಕ್ಕೆ ಕುಳಿತಾಗ ತುಂಬಾ ದಿನದ ನಂತರ ಜನಗಳ ಮಧ್ಯೆ ಕುಳಿತುಕೊಂಡು ಗೌರವವಾಗಿ ಊಟ ಮಾಡಿದ ಹಾಗೆ ಅನ್ನಿಸ್ತಾ ಇತ್ತು ಅಂಕಲ್ಗೆ. ನನ್ನ ಹೆಂಡತಿ ಕೂಡ ತುಂಬಾ ಪ್ರೀತಿಯಿಂದ ಸಂತೋಷವಾಗಿ ಹತ್ತಿರವೇ ಇದ್ದು ಅಂಕಲ್ಗೆ ಊಟವನ್ನು ಬಡಿಸಿದ್ಲು. ಇಂದು ಅಂಕಲ್ ಹೊಟ್ಟೆ ತುಂಬಾ ಊಟ ಮಾಡಿದ್ರು. ಅವರಿಗೆ ಮಲಗಲು ಒಂದು ರೂಮಿನಲ್ಲಿ ಮಂಚವನ್ನು ಸಹ ರೆಡಿ ಮಾಡಿ ಕೊಟ್ವಿ ನಾವು. ಅಂಕಲ್, ಈಗ ಹೇಳಿ, ಬೆಳಿಗ್ಗೆ ಇಷ್ಟಕ್ಕೂ ನಿಮಗೆ ಏನಾಗಿತ್ತು? ಅದೆಲ್ಲ ಏನು, ಆ ರೀತಿ ಯಾಕೆ ಎಂದು ನಾನು ಅಂಕಲ್ನನ್ನು ಕೇಳಿದೆ. ಅಂಕಲ್ ಏನೂ ಹೇಳಲಿಲ್ಲ. ಯಾಕೋ ಅವರು ತುಂಬಾ ದುಃಖ ಪಡ್ತಾ ಇದ್ರು. ಬೇಡ ಬಿಡು, ಅವರಿಗೆ ತೊಂದರೆ ಕೊಡುವುದು ಬೇಡ ಎಂದು. ಅಂಕಲ್, ನೀವು ನನ್ನ ತಂದೆಯ ಒಳ್ಳೆಯ ಗೆಳೆಯರು, ಅವರ ದೃಷ್ಟಿಯಲ್ಲಿ ತುಂಬಾ ಗೌರವ ಇರುವವರು. ಅವರು ಯಾವಾಗಲೂ ನಿಮ್ಮ ಬಗ್ಗೆ ತುಂಬಾ ಹೆಮ್ಮೆಯಿಂದ ಗೌರವವಾಗಿ ಹೇಳ್ತಾ ಇದ್ರು. ಈ ದಿನ ಅವರು ಇದ್ದಿದ್ರೆ ನಿಮ್ಮನ್ನು ನೋಡಿ ಎಷ್ಟೊಂದು ಸಂತೋಷ ಪಡ್ತಾ ಇದ್ರು ಗೊತ್ತಾ?
ನಮಗೂ ಕೂಡ ದೊಡ್ಡವರು ಅಂತ ಯಾರೂ ಇಲ್ಲ. ನಿಮ್ಮ ಬಗ್ಗೆ ನಮಗೆ ಏನೂ ಹೇಳಬೇಕಾದ ಅವಶ್ಯಕತೆ ಕೂಡ ಇಲ್ಲ. ನೀವು ನಮ್ಮ ಜೊತೆ ಇಲ್ಲೇ ಇದ್ದು ನಮ್ಮ ಮನೆಯ ಹಿರಿಯರಾಗಿರಿ ಸಾಕು. ನಿಮ್ಮ ವಯಸ್ಸಾದ ಜೀವನವನ್ನು ಇಲ್ಲೇ ನಮ್ಮ ಮನೆಯಲ್ಲಿಯೇ ನಮ್ಮಗಳ ಜೊತೆಯಲ್ಲಿ ಪ್ರಶಾಂತವಾಗಿ ಕಳೆಯಿರಿ. ಆಗ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಅವರು ಎಲ್ಲೇ ಇದ್ದರೂ ನಿಮ್ಮನ್ನು ಇಲ್ಲಿ ನಮ್ಮ ಜೊತೆ ನೋಡಿ ತುಂಬಾ ಸಂತೋಷ ಪಡ್ತಾರೆ ಅಂತ ನಾನು ಅಂಕಲ್ಗೆ ಹೇಳಿದೆ. ನನ್ನ ಮಾತುಗಳನ್ನು ಕೇಳಿ ಅಂಕಲ್ನ ಮುಖದ ಭಾವನೆಗಳು ಸ್ವಲ್ಪ ಬದಲಾಗ್ತಾ ಇದ್ವು. ಅಂಕಲ್, ಇವರು ಹೇಳಿದ ಹಾಗೆ ಮಾಡಿ, ನಮಗೆ ನಿಮ್ಮಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ. ಇದು ನಮ್ಮ ಮನೆ, ನೀವು ಇಲ್ಲಿ ಸಂತೋಷವಾಗಿ ಇರಬೇಕು ಅಂತ ನನ್ನ ಹೆಂಡತಿ ಕೂಡ ಹೇಳಿದ್ಲು. ಅವಳ ಮಾತುಗಳನ್ನು ಕೇಳಿ ಅವರ ಕಣ್ಣುಗಳಲ್ಲಿ ಸಂತೋಷ ತುಂಬಿತ್ತು. ಅವರು ಎಷ್ಟೋ ಸಂತೋಷಪಟ್ರು. ಅವರಿಗೆ ಈಗ ಒಂದು ಭದ್ರತೆಯ ಭಾವನೆ ಬಂದಂತಾಗಿತ್ತು. ಅಂಕಲ್ ನನ್ನ ಕೈಯನ್ನು ಹಿಡಿದುಕೊಂಡು ತಮ್ಮ ಕಣ್ಣಿಗೆ ಒತ್ತಿಕೊಳ್ತಾರೆ. ಅವರನ್ನು ನೋಡಿ ನನಗೆ ನನ್ನ ಅಪ್ಪನನ್ನೇ ನೋಡಿದ ಹಾಗಾಯಿತು. ಸ್ವಲ್ಪ ಸಮಯದ ನಂತರ ಎಲ್ಲರೂ ಈಗ ನೆಮ್ಮದಿಯಾಗಿ ಮಲಗಿಬಿಟ್ಟಿದ್ರು. ಆದರೆ ನನಗೆ ಮಾತ್ರ ನಿದ್ದೆನೇ ಬರ್ತಾ ಇರಲಿಲ್ಲ. ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಏನೂ ಅರ್ಥವಾಗ್ತಾ ಇರಲಿಲ್ಲ ನನಗೆ. ನಾನು ಎದ್ದು ಹಾಲಿಗೆ ಬಂದು ಎಲ್ಲವನ್ನೂ ಯೋಚಿಸುತ್ತಾ ಓಡಾಡ್ತಾ ಇದ್ದೆ. ನಾನು ಎಲ್ಲವನ್ನೂ ನೆನೆಸ್ಕೊಳ್ತಾ ಇದ್ದೆ. ಸುಮಾರು ಒಂದು ವರ್ಷದ ಮುಂಚೆ ಕೆಲವು ಜನ ನಮ್ಮ ಸ್ಕೂಲಿಗೆ ಬಂದು ಹೇಳ್ತಾ ಇದ್ರು, ನಿಮ್ಮ ಶಾಲೆಯಲ್ಲಿ ಕೆಲಸ ಮಾಡುತ್ತಿರುವ ಎಲ್ಲರಿಗೂ ನಾವು ಕೆಲಸವನ್ನು ಕೊಡ್ತೀವಿ, ನಿಮಗೆ ಕೂಡ ಪ್ರಿನ್ಸಿಪಲ್ ಕೆಲಸವನ್ನು ಕೊಡ್ತೀವಿ, ಒಳ್ಳೆಯ ದುಡ್ಡು ಕೂಡ ಕೊಡ್ತೀವಿ, ಈ ಶಾಲೆಯನ್ನು ನಮಗೆ ಮಾರಿಬಿಡಿ ಅಂತ. ಆದರೆ ಅಪ್ಪನ ಆದರ್ಶಗಳಿಗೆ ಎಲ್ಲಿ ಧಕ್ಕೆ ಬರುತ್ತೋ ಎಂದು ನಾನು ಆಗ ಅದಕ್ಕೆ ಒಪ್ಪಿಕೊಂಡಿರಲಿಲ್ಲ. ಅವರು ಪದೇ ಪದೇ ಇದೇ ಮಾತುಗಳನ್ನು ಕೇಳುತ್ತಾ ಫೋನ್ ಮಾಡ್ತಾನೆ ಇದ್ರು. ಆದರೆ ಅವರ ಮಾತುಗಳಿಗೆ ನಾನು ಒಪ್ಪಿಕೊಳ್ಳಲಿಲ್ಲ. ಈಗ ನನಗೆ ಬೇರೆ ದಾರಿ ಕಾಣಿಸ್ತಾ ಇರಲಿಲ್ಲ. ಎಷ್ಟೋ ವಿಧಗಳಲ್ಲಿ ಪ್ರಯತ್ನ ಪಟ್ಟರು ನನ್ನಿಂದ ಏನೂ ಮಾಡಲಾಗ್ತಾ ಇರಲಿಲ್ಲ. ಯಾವುದೇ ದಾರಿ ಇಲ್ಲದ ಸ್ಥಿತಿಯಲ್ಲಿ ನಾನೀಗ ಇದ್ದೆ. ಆದರೆ ಈಗ ಕನಿಷ್ಠ ಪಕ್ಷ ಸ್ಕೂಲ್ ಇದ್ರೆ ಸಾಕು ಎನ್ನುವ ಆಲೋಚನೆ ನನ್ನ ಮನಸ್ಸಿನಲ್ಲಿ ಮೂಡಿತ್ತು. ಈ ಆಲೋಚನೆಯಲ್ಲಿಯೇ ನಾನು ಈಗ ಅವರಿಗೆ ಫೋನ್ ಮಾಡಿದೆ. ಈಗ ನನಗೆ ಇರುವ ಒಂದೇ ಒಂದು ಅವಕಾಶವಿದು ಮಾತ್ರ. ನನಗೆ ಬೇರೆ ದಾರಿ ಇಲ್ಲದೆ ಈ ಕೆಲಸ ಮಾಡಲೇಬೇಕಾಗಿತ್ತು. ಅವರು ಹೇಳಿದ್ರು, ಇಲ್ಲ ಬೇಡ, ಹೇಗಿದ್ರೂ ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮ ಲೀಸ್ ಮುಗಿದು ಹೋಗುತ್ತೆ. ಅವರು ಹೇಳಿದಷ್ಟು ದುಡ್ಡನ್ನು ಕೊಟ್ಟು ನೀವು ಹೇಗೂ ಆ ಸ್ಕೂಲನ್ನು ನಡೆಸಲು ಸಾಧ್ಯವಿಲ್ಲ. ಆದ್ದರಿಂದ ಅಕ್ಕಪಕ್ಕದಲ್ಲೇ ನಾವು ಹೊಸ ಸ್ಕೂಲನ್ನು ಓಪನ್ ಮಾಡ್ತೀವಿ, ನಮಗೆ ಯಾವುದೇ ರೀತಿಯ ತೊಂದರೆ ಕೂಡ ಇರೋದಿಲ್ಲ ಅಂತ ಹೇಳಿಬಿಟ್ರು. ಅವರು ತುಂಬಾ ಸುಲಭವಾಗಿ ನಿಮ್ಮ ಅವಶ್ಯಕತೆ ನಮಗಿಲ್ಲ ಅಂತ ಹೇಳಿದ್ರು. ಅವರ ಮಾತುಗಳನ್ನು ಕೇಳಿ ನನ್ನ ಎದೆಯಲ್ಲಿ ಯಾರೋ ಚೂರಿಯಿಂದ ಇರಿದ ಹಾಗೆ ಆಯ್ತು ನನಗೆ. ಈಗ ನನಗೆ ಇದ್ದ ಎಲ್ಲ ದಾರಿಗಳು ಮುಚ್ಚಿ ಹೋಗಿದ್ವು. ಏನೂ ಮಾಡದ ಪರಿಸ್ಥಿತಿ ನನ್ನದಾಗ್ಬಿಟ್ಟಿತ್ತು.
ಇದೆಲ್ಲವನ್ನು ಯೋಚಿಸುತ್ತಾ ದುಃಖ ಪಡುತ್ತಾ ಯಾವಾಗ ಕಣ್ಣು ಮುಚ್ಚಿಕೊಂಡು ಮಲಗಿದ್ನೋ ನನಗೆ ಗೊತ್ತೇ ಆಗಲಿಲ್ಲ. ಬೆಳಿಗ್ಗೆ ನಾನು ಕಣ್ಣು ಬಿಟ್ಟಾಗ ಅಂಕಲ್ ನೀಟಾಗಿ ರೆಡಿಯಾಗಿ ಕುಳಿತುಕೊಂಡಿದ್ರು. ಅವರು ಹೇಳಿದ್ರು, ಮಗ ನನಗೆ 10,000 ರೂಪಾಯಿ ಬೇಕು, ಸಾಲವಾಗಿ ಆದರೂ ಸರಿ ಪರವಾಗಿಲ್ಲ, ಎಲ್ಲಿಂದಾದರೂ ಕೊಡಿಸು ಅಂತ ಕೇಳಿದ್ರು. ನಾನೇ ಎಷ್ಟೋ ಕಷ್ಟದಲ್ಲಿ ಮುಳುಗಿ ಹೋಗಿದ್ದೆ. ಅವರಿಗೆ ಈಗ ಏನು ಹೇಳಬೇಕು ನನಗೆ ಅರ್ಥವಾಗಲಿಲ್ಲ. ಅವರಿಗೆ ಏನು ಅವಸರ ಇದೆಯೋ ಏನೋ ಅಂತ ಹೇಳಿ ಸರಿ ಆಯಿತು ಅಂಕಲ್ ಎಂದು ಹೇಳಿ ನಾನು ಅವರಿಗೆ ದುಡ್ಡು ಕೊಡಲು ಒಪ್ಪಿಕೊಂಡೆ. ಇನ್ನು ಅವರು ಮಾತ್ರ ಯಾರನ್ನು ಕೇಳಲು ಸಾಧ್ಯ? ಪಾಪ ಇಷ್ಟು ದೊಡ್ಡವರು ಬಾಯಿ ಬಿಟ್ಟು ನನ್ನನ್ನು ಕೇಳ್ತಿದ್ದಾರೆ ಅಂತ ನಾನು ಅಂದುಕೊಂಡೆ. ನಾವಿಬ್ಬರು ಈಗ ಸ್ಕೂಲಿಗೆ ಹೋದ್ವಿ. ಮಕ್ಕಳು, ಟೀಚರ್ಸ್ ಎಲ್ಲರೂ ಬಾಯಿ ಬಾಯಿ ಬಿಟ್ಟುಕೊಂಡು ಅವರನ್ನೇ ನೋಡ್ತಾ ಇದ್ರು. ಎಲ್ಲರಿಗೂ ತುಂಬಾ ಆಶ್ಚರ್ಯವಾಗಿತ್ತು. ನಿನ್ನೆ ನಮ್ಮ ಶಾಲೆಯ ಬಳಿ ಬಂದ ಆ ಹುಚ್ಚ ಇವರೇನಾ ಅಂತ ಹೇಳಿ. ಶಾಲೆಯನ್ನು ನೋಡ್ತೀನಿ ಅಂದ್ರೆ ನಾನೇ ಅಂಕಲ್ ಅವರನ್ನು ಕರೆದುಕೊಂಡು ಬಂದು ಶಾಲೆಯನ್ನೆಲ್ಲ ತೋರಿಸಿದೆ, ಎಲ್ಲರನ್ನೂ ಪರಿಚಯ ಮಾಡಿಸಿದೆ. ಎಷ್ಟೋ ಪ್ರೀತಿಯಿಂದ ಉತ್ಸಾಹದಿಂದ ಅವರು ಶಾಲೆಯನ್ನೆಲ್ಲ ತಿರುಗಿ ತಿರುಗಿ ನೋಡ್ತಾ ಇದ್ರು. ಅಷ್ಟರಲ್ಲೇ ನನ್ನ ಫೋನ್ ರಿಂಗ್ ಆಗಿತ್ತು. ಅದೇ ನಂಬರ್ನಿಂದ ಫೋನ್ ಬಂದಿತ್ತು. ನಾನು ಫೋನ್ ಅಟೆಂಡ್ ಮಾಡಿ ಹೇಳಿ ಸರ್ ಅಂತ ಕೇಳಿದಾಗ, ಹೇಳುವುದಕ್ಕೆ ಇನ್ನೇನಿದೆ ಸರ್, ನೀವು ಯಾವುದೋ ಒಂದನ್ನು ಕನ್ಫರ್ಮ್ ಮಾಡಿದ್ರೆ ನಮ್ಮ ಯೋಜನೆಗಳು ನಮಗೆ ಇರ್ತಾವಲ್ವಾ? ನೀವು ಲೀಸನ್ನು ಮುಂದುವರಿಸಬೇಕು ಅಂದುಕೊಂಡ್ರೆ ಅಗ್ರಿಮೆಂಟನ್ನು ಹೊಸದಾಗಿ ಮತ್ತೆ ಮಾಡಿಸಬೇಕಾಗುತ್ತದೆ. ಒಂದು ತಿಂಗಳ ಮುಂಚೆಯಾದರೂ ಹೊಸ ಅಗ್ರಿಮೆಂಟನ್ನು ಮಾಡಿಸಲೇಬೇಕಾಗುತ್ತೆ. ಆದರೆ ಕೇವಲ 2 ವಾರದಲ್ಲೇ ನಿಮ್ಮ ಟೈಮ್ ಕೂಡ ಮುಗಿದು ಹೋಗುತ್ತೆ. ಆ ವಿಷಯವನ್ನು ನಿಮಗೆ ನೆನಪಿಸಬೇಕು ಅಂತಾನೆ ನಾನು ಫೋನ್ ಮಾಡಿದ್ದೀನಿ ಅಂತ ಹೇಳಿ ಅವರು ಫೋನನ್ನು ಕಟ್ ಮಾಡಿಬಿಟ್ಟಿದ್ರು. ಅಂಕಲ್ ನಮ್ಮ ಮಾತುಗಳನ್ನೆಲ್ಲ ಸೈಲೆಂಟ್ ಆಗಿ ಕೇಳಿಸಿಕೊಳ್ಳುತ್ತಾ, ಮಗ ದುಡ್ಡು ಕೊಟ್ರೆ ನಾನು ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳಿದ್ರು. ನಾನು ಅಂಕಲ್ ಕೈಗೆ ದುಡ್ಡನ್ನು ಕೊಟ್ಟು ಅಟೆಂಡರ್ನನ್ನು ಕರೆದು, ಇವರನ್ನು ಹೊರಗೆ ಕರೆದುಕೊಂಡು ಹೋಗು, ಅವರ ಕೆಲಸವನ್ನು ಮುಗಿಯುವವರೆಗೂ ಅವರ ಜೊತೆಯಲ್ಲಿಯೇ ಇರು, ಅವರ ಕೆಲಸ ಮುಗಿದ ನಂತರ ಅವರನ್ನು ಹುಷಾರಾಗಿ ಕರೆದುಕೊಂಡು ನಮ್ಮ ಮನೆಯಲ್ಲಿ ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ಕೊಟ್ಟೆ. ಅಂಕಲ್ ಪ್ರತಿದಿನ ನನ್ನ ಜೊತೆ ಸ್ಕೂಲ್ಗೆ ಬರುವುದು, ಸಾಯಂಕಾಲ ನನ್ನ ಜೊತೆ ವಾಕಿಂಗ್ ಮಾಡುವುದು, ಇದೇ ರೀತಿ ಈಗ 15 ದಿನಗಳು ಕಳೆದು ಹೋಗಿದ್ವು. ಅವರು ನಮ್ಮ ಮನೆಯಲ್ಲಿ ಎಲ್ಲರ ಜೊತೆ ಚೆನ್ನಾಗಿ ಹೊಂದಿಕೊಂಡು ಬಿಟ್ಟಿದ್ರು. ಮಕ್ಕಳು ಕೂಡ ತಾತ ತಾತ ಎಂದು ಒಂದು ಕ್ಷಣ ಕೂಡ ಅವರನ್ನು ಬಿಟ್ಟಿರ್ತಾ ಇರಲಿಲ್ಲ. ಈಗ ರಾತ್ರಿಗಳಲ್ಲಿಯೂ ಕೂಡ ಮಕ್ಕಳು ಅವರ ಜೊತೆನೇ ಮಲಗ್ತಾ ಇದ್ರು, ಅವರು ಹೇಳುವ ಕತೆಗಳನ್ನು ಕೇಳುತ್ತಾ. ಆ ದಿನ ಸಾಯಂಕಾಲ ಮನೆಯಲ್ಲಿ ಎಲ್ಲರೂ ಕುಳಿತುಕೊಂಡು ಮಾತನಾಡ್ತಾ ಇದ್ವಿ. ಆದರೆ ನನಗೆ ಒಳಗೊಳಗೆ ತುಂಬಾ ಗಾಬರಿಯಾಗ್ತಾ ಇತ್ತು. ನನ್ನ ಹೃದಯ ಜೋರಾಗಿ ಹೊಡೆದುಕೊಳ್ತಾ ಇತ್ತು. ಅಂಕಲ್ ನನ್ನ ಈ ಪರಿಸ್ಥಿತಿಯನ್ನು ಅವರು ಅರ್ಥ ಮಾಡಿಕೊಂಡಿದ್ರು. ಈಗ ಅಂಕಲ್ ಹೇಳಿದ್ರು, ಮಗ ಒಮ್ಮೆ ನಿಮ್ಮ ಸ್ಕೂಲಿನ ಆ ಓನರ್ಗೆ ಫೋನ್ ಮಾಡಿಕೊಡು ಅಂತ.
ಯಾಕೆ ಏನು ಅಂತ ಕೂಡ ಕೇಳಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ನಾನು ಏನೂ ಯೋಚನೆ ಮಾಡದೆ ಅವರಿಗೆ ಫೋನ್ ಮಾಡಿಬಿಟ್ಟಿದ್ದೆ. ಅಂಕಲ್ ಹೇಳಿದ್ರು, ಆ 10 ಎಕರೆ ಸ್ಥಳದ ಡಾಕ್ಯುಮೆಂಟ್ಸ್ಗಳು ಈಗ ನನ್ನ ಬಳಿಯೇ ಇವೆ. ಇದೆಲ್ಲವೂ ನನ್ನ ಕಷ್ಟಾರ್ಜಿತ. ಆದ್ದರಿಂದ ನಾನು ಯಾರಿಗೆ ಬೇಕಾದರೂ ಅದನ್ನು ಬರೆದು ಕೊಡ್ತೀನಿ. ನಾನು ಬರೆದು ಕೊಡ್ತೀನಿ ಅಲ್ಲ, ನಾನು ಬರೆದು ಕೊಟ್ಬಿಟ್ಟಿದ್ದೀನಿ ಅಂತ. ನನ್ನ ಚಿಕ್ಕ ಮಗನ ಹೆಸರಿಗೆ ಈಗಲೇ ಅವನ ಕೈಗೆ ಕೊಟ್ಟು ಬಿಡ್ತಾ ಇದ್ದೀನಿ. ಈಗಿನಿಂದ ಆ ಸ್ಥಳಕ್ಕೆ ನಿಮಗೆ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ನೀನು ನನ್ನ ಬಗ್ಗೆ ಯಾವುದೇ ರೀತಿಯ ಯೋಚನೆ ಮಾಡುವ ಅವಶ್ಯಕತೆ ಕೂಡ ನಿನಗಿಲ್ಲ. ನಿನಗೂ ನನಗೂ ಇನ್ನು ಮುಂದೆ ಯಾವುದೇ ರೀತಿಯ ಸಂಬಂಧವಿಲ್ಲ. ಆದರೂ ನಾನು ಸಂಪಾದಿಸಿದ ಕೋಟಿಗಟ್ಟಲೆ ಆಸ್ತಿಯನ್ನು ನಿಮ್ಮ ಹೆಸರಿಗೆ ಬರೆದುಕೊಟ್ರೆ ತಂದೆ ಎನ್ನುವ ಅಭಿಮಾನ ಪ್ರೀತಿ ಕೂಡ ಇಲ್ಲದೆ ಆ ಜಾಗದ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿ ಆ ಜಾಗವನ್ನು ನಮ್ಮ ಹೆಸರಿಗೆ ಬರೆದುಕೊಡು ಅಂತ ನನಗೆ ಎಷ್ಟೊಂದು ಕಾಟ ಕೊಟ್ಟುಬಿಟ್ರಿ. ಕೊನೆಗೆ ನನಗೆ ಊಟವನ್ನು ಸಹ ಕೊಡದೆ ದಿನಗಳ ಗಟ್ಟಲೆ ನನ್ನನ್ನು ರೂಮಿನಲ್ಲಿ ಕೂಡಿ ಹಾಕ್ಬಿಟ್ರಿ. ನನಗೆ ಹುಚ್ಚ ಹಿಡಿದಿದೆ ಅಂತ ಹೇಳಿ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಅಂತ ಕೂಡ ನೋಡಿದ್ರಿ. ಜೀವಂತವಾಗಿ ಇರಬೇಕಾದ್ರೇನೆ ನನಗೆ ಎಷ್ಟೊಂದು ನರಕ ತೋರಿಸಿಬಿಟ್ರಿ ನೀವು. ಸಾವಿನ ಮನೆಯವರೆಗೂ ಹೋಗಿ ವಾಪಸ್ ಬಂದಿದ್ದೆ ನಾನು. ಹೇಗೋ ನಿಮ್ಮಗಳ ಕೈಯಿಂದ ತಪ್ಪಿಸಿಕೊಂಡು ಸ್ಕೂಲಿನಲ್ಲಿ ಇವರ ತಂದೆಯನ್ನು, ನನ್ನ ಗೆಳೆಯನನ್ನು ನೋಡೋಣ ಅಂತ ಹೋಗಿದ್ದೆ. ಮಗ, ನಿನ್ನ ಒಳ್ಳೆಯತನ, ನಿನ್ನ ಬುದ್ಧಿವಂತಿಕೆಯನ್ನು ನಾನು ಹತ್ತಿರದಿಂದ ನೋಡಿದೆ. ನಿನ್ನ ತಂದೆಯ ಸಂಸ್ಕಾರವನ್ನು ನಾನು ನಿನ್ನಲ್ಲಿ ನೋಡಿದೆ. ನಿನ್ನಂತಹ ಒಬ್ಬ ಮಗ ನನ್ನ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಲಿಲ್ಲ ದೇವ್ರೆ ಅಂತ ನಾನು ಎಷ್ಟೊಂದು ದುಃಖಪಟ್ಟಿದ್ದೆ. ಅದಕ್ಕಾಗಿಯೇ ನಿನ್ನ ಬಳಿ 10,000 ಸಾಲವಾಗಿ ತೆಗೆದುಕೊಂಡೆ. ರಿಜಿಸ್ಟರ್ ಆಫೀಸ್ನಲ್ಲಿ ಸ್ವಲ್ಪ ದುಡ್ಡನ್ನು ಕೊಟ್ಟು ಹೊಸ ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡಿಸಿಕೊಂಡಿದ್ದೀನಿ. ಈಗ ಈ ಸ್ಥಳವನ್ನು ನಿನ್ನ ಹೆಸರ ಮೇಲೆ ಬರೆದಿದ್ದೀನಿ. ಈ ಪತ್ರಗಳನ್ನು ಬ್ಯಾಂಕಿನಲ್ಲಿ ಅಡ ಇಟ್ಟು ನೀನು ಲೋನನ್ನು ತೆಗೆದುಕೋ. ನಿನಗೆ ಹೇಗೆ ಬೇಕೋ ಹಾಗೆ ಆ ಶಾಲೆಯನ್ನು ಅಭಿವೃದ್ಧಿ ಮಾಡಿಕೋ. ಆ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗು. ಈ ವಿಧವಾಗಿ ಆದರೂ ನಿನ್ನ ತಂದೆಯ ಋಣ ಸ್ವಲ್ಪ ಆದರೂ ತೀರಿಸಿಕೊಂಡ ಹಾಗೆ ಆಗುತ್ತೆ ನನಗೆ ಅಂತ ಅಂಕಲ್ ಹೇಳಿದ್ರು. ಮಗ, ಇನ್ನು ನಾನು ಹೋಗಿ ಬರ್ತೀನಿ ಎಂದು ಅವರು ಹೊರಗೆ ಹೋಗಲು ಮುಂದಾದರು. ಯಾವ ದಾರಿ ಇಲ್ಲದೆ ಎಲ್ಲ ದಾರಿ ಮುಚ್ಚಿ ಹೋಗಿ ನನ್ನ ಆಸೆಗಳನ್ನೇ ನಾನು ಕೈ ಬಿಟ್ಟುಬಿಟ್ಟಿದ್ದೆ. ನಮ್ಮ ಜೀವನಕ್ಕೆ ಒಂದು ದಾರಿ ತೋರಿಸಿ ಈ ರೀತಿ ಮಧ್ಯ ದಾರಿಯಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತೀರಾ? ಈಗಲೇ ತಾನೇ ನೀವು ನನ್ನನ್ನು ನನ್ನ ಚಿಕ್ಕ ಮಗ ಎಂದು ಪ್ರೀತಿಯಿಂದ ಕರೆದ್ರಿ. ಮಗನ ಮನೆಯಲ್ಲಿ ಇರಲು ನಿಮಗೆ ಏನು ಅಭ್ಯಂತರವಿದೆ ಹೇಳಿ? ನೀವು ಆರಾಮವಾಗಿ ಉಳಿದ ಜೀವನವನ್ನು ನಮ್ಮ ಮನೆಯಲ್ಲಿಯೇ ಕಲಿಯಬೇಕು. ನಮಗೆ ದೊಡ್ಡವರು ಅಂತ ಯಾರು ಇಲ್ಲ ಅಂತ ನಾವು ಆವತ್ತೇ ನಿಮಗೆ ಹೇಳಿದ್ವಿ. ಈಗ ಈ ಮನೆಗೆ ದೊಡ್ಡವರಾಗಿ ನೀವೇ ಇರಬೇಕು ಎಂದು ನಾವಿಬ್ಬರು ಅವರ ಕೈಯನ್ನು ಹಿಡಿದುಕೊಂಡು ಅವರನ್ನು ಕೇಳಿಕೊಳ್ತಾ ಇದ್ವಿ.
ಮಕ್ಕಳು ಕೂಡ ಓಡಿ ಬಂದು ತಾತ ತಾತ ಅಂತ ಅವರನ್ನು ತಬ್ಬಿಕೊಂಡ್ರು. ಈಗ ಅವರು ನಗುತ್ತಾ ನಮ್ಮ ಜೊತೆ ಇರಲು ಸಂತೋಷವಾಗಿ ಒಪ್ಪಿಕೊಂಡಿದ್ರು. ಆ ಕ್ಷಣ ನಾನು ನನ್ನ ತಂದೆಯ ಫೋಟೋವನ್ನೇ ನೋಡ್ತಾ ಇದ್ದೆ. ಅಪ್ಪನ ಕಣ್ಣುಗಳಲ್ಲಿ ಒಂದು ರೀತಿಯ ಬೆಳಕು ಕಾಣಿಸಿತ್ತು. ಮಗ, ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಅನ್ನುವ ರೀತಿ. ತಂದೆಯ ಋಣವನ್ನು ನಾವು ಹೇಗೆ ತಾನೇ ತೀರಿಸಿಕೊಳ್ಳಲು ಸಾಧ್ಯ? ಅವರು ನಮ್ಮ ಮೇಲೆ ತೋರಿಸಿದಂತಹ ಪ್ರೀತಿ, ಅಭಿಮಾನ, ವಿಶ್ವಾಸ ಮತ್ತು ನಮ್ಮ ಮೇಲೆ ಇಟ್ಟಂತಹ ನಂಬಿಕೆ, ಈ ದಿನ ಈ ಹೊಸ ತಂದೆಯನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನೋಡ್ಕೊಳ್ತಿದ್ದೇವೆ ಎಂದು ಅಪ್ಪನಿಗೆ ನಾನು ಮಾತು ಕೊಟ್ಟೆ. ಐ ಲವ್ you ಅಪ್ಪ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.